ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಿಮಗೆ ರಾಜಸ್ಥಾನಿ ಘಾಗ್ರಾ ಮತ್ತು ರಾಜಸ್ಥಾನದಲ್ಲಿ ಏನೇನು ಸಿಗುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದನ್ನೆಲ್ಲ ಯಾರು ತಂದರು, ಎಲ್ಲ ಹೇಗಿದೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇದನ್ನು ನಮ್ಮ ಆದರ್ಶ Jaipur ಮತ್ತು ಮಧುರೈ, ದೆಹಲಿ, ಆಗ್ರಾ ಎಲ್ಲ ಟೂರ್ ಹೋಗಿದ್ದ ಸ್ಕೂ ಕಾಲೇಜ್ಲಿಂತ್ರ. ಅವ ಅವರು ಈ ನಮ್ಮ ಆದರ್ಶ ಬಂದ್ಬಿಟ್ಟು ನಮ್ಮ ಕೋ ಸಿಸ್ಟರ್ ಮಗ, ಅವ ಎಲ್ಲ ತೊಗೊಂಬಂದಿದ್ದಾನೆ ರಾಜಸ್ಥಾನದಲ್ಲಿ ಗಿಫ್ಟ್ ಕೊಡೋಕ್ಕೆ ಅಂತ. ಮನೆಗೆ ಎಲ್ಲರಿಗೂ ಬಳೆ ಮತ್ತು ಪರ್ಸು, ಬಟ್ಟೆಗಳು ತಂದಿದ್ದಾನೆ. ಎಲ್ಲ ತುಂಬ ಚೆನ್ನಾಗಿದೆ. ನಾನು ನಿಮಗೆ ಒಂದು ರಾಜಸ್ಥಾನದಲ್ಲಿ ಯಾವ ಥರ ಬಟ್ಟೆ ಇರುತ್ತೆ ಘಾಗ್ರಾ ಅಂತ ಅಂದ್ಬಿಟ್ಟು ಹೇಳಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಒಂದೊಂದಾಗಿ ತೋರಿಸ್ತೀನಿ. ಜೈಪುರದಲ್ಲಿ ಅವರ ತಂಗಿಗೆ, ತಂಗಿ ಅಂದರೆ ನನ್ನ ಮಗಳು ಶ್ರೀನಿಧಿಗೆ ಇದನ್ನು ಘಾಗ್ರಾ ತಂದಿದ್ದಾನೆ. ಇದು ವೇಲು, ದುಪಟ್ಟ, ಇದಕ್ಕೆ ಬ್ಲೌಸು ಕೂಡ ಕೊಟ್ಟಿದ್ದಾರೆ ಅವರು. ಬ್ಲೌಸು ಈ ಥರ ಇದೆ. ಇದನ್ನು ನಾವು ಸ್ಟಿಚ್ ಮಾಡಿಸ್ಬೇಕು. ಈ ಥರ ಸ್ಟಿಚ್ ಬರುತ್ತೆ. ಇದು ಲೆಹಂಗಾ ಮಾತ್ರ ರೆಡಿನೇ ಇದೆ ನೋಡಿ. ರಾಜಸ್ಥಾನದಲ್ಲಿ ಜೈಪುರದಲ್ಲಿ ಇದನ್ನೊಂದು ನನಗೆ ಪರ್ಸ್ ತಂದಿದ್ದಾನೆ. ಅದಕ್ಕೆ ಮ್ಯಾಚಿಂಗು ಆಗುತ್ತೆ ನೋಡಿ. ಇದು ಪಿಂಕು ಫ್ಲವರ್ದು. ಎಷ್ಟು ಕಡಿಮೆ ರೇಟು ಅಂದರೆ ಇದು ಬಂದ್ಬಿಟ್ಟು ಓನ್ಲಿ ಫಿಫ್ಟಿ ರುಪೀಸ್ ಅಂತೆ. ನಾವು ಅನ್ಕೋತಿದ್ವಿ ಅಲ್ಲೆಲ್ಲ ಜಾಸ್ತಿ ಇರ್ಬೋದು ಅಂತೆ, ಇಲ್ಲ, ಬರೀ ಜಸ್ಟ್ ಫಿಫ್ಟಿ ರುಪೀಸ್ ಅಂತೆ ನೋಡಿ ಇದು.
ಆ ಕಡೆ ಹೋಗಿದ್ವಿ ಅಂದರೆ ಅಲ್ಲಿ ಏನು ಸ್ಪೆಷಲ್ಲು ಸ್ವೀಟ್ ಇರುತ್ತೆ ಅಂತೆ, ಅದನ್ನೊಂದು ಬಾಕ್ಸ್ ತರಲೇಬೇಕಾಗುತ್ತೆ. ಹೀಗಾಗಿ ಆದರ್ಶ್ ಕೂಡ ಒಂದು ಬಾಕ್ಸ್ ತಂದಿದ್ದ. ಬಟ್ ತುಂಬ ಟೇಸ್ಟಿ ಇತ್ತು ಅದು. ಬೇರೆ ಬೇರೆ ಫ್ಲೇವರ್ ಇತ್ತು. ತುಂಬ ಅಷ್ಟೇನು ಸ್ವೀಟ್ ಇರಲಿಲ್ಲ. ಅಷ್ಟು ಸ್ವಲ್ಪ ಚೆರಿ ಮತ್ತು ಸ್ಟ್ರಾಬೆರಿ, ಮ್ಯಾಂಗೋ ಎಲ್ಲ ಫ್ಲೇವರ್ದು ಇತ್ತು. ಯಾವ ಸ್ವೀಟ್ ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದರೆ, ನೀವು ತಿಂದಿದ್ದರೆ ಇದನ್ನು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಫ್ರೆಂಡ್ಸ್ ನನಗೆ.
ಇದು ನೋಡಿ, ಇದು ಇಬ್ಬರು ತಮ್ಮಗೆ, ಯದ್ವೀರ್ಗೆ ಮತ್ತು ಅಖಿಲೇಶಿಗೆ ಈ ಥರ ಕಾಟನ್ನು ಶರ್ಟ್ ತಂದಿದ್ದಾನೆ. ಕುರ್ತಾ ಇದೆ ಇದು ನೋಡಿ. ಇದು ಇದು ಕೂಡ ತುಂಬಾ ಕಡಿಮೆ ಅಂತೆ, ಹಂಡ್ರೆಡ್ ರುಪೀಸ್ ಅಂತೆ. ಕೆಳಗಡೆ ಪ್ಯಾಂಟು ಕೂಡ ಇದೆ. ಎಷ್ಟು ಕಡಿಮೆಗೆ, ಪ್ಯೂರ್ ಕಾಟನ್ನು ಇದು. ಮತ್ತೆ
ನಮ್ಮ ಆದರ್ಶ್ ನೋಡಿ, ಇದು ಕೃಷ್ಣನ ದೇವಸ್ಥಾನ ಮಧುರೈ ಒಳಗೆ ಫೋಟೋ ತೆಗ್ಸ್ಕೊಂಡಿದ್ದು. ಎಲ್ಲ ಅವರ ತಂಗಿಗೆ ಮತ್ತು ತಮ್ಮಂದಿರಿಗೆ, ನಮಗೆಲ್ಲ ಇವೆಲ್ಲ ಗಿಫ್ಟ್ ತೊಗೊಂಬಂದಿದ್ದಾನೆ ರಾಜಸ್ಥಾನದಿಂದ.
ನೋಡಿ, ಇದೊಂದು ಈ ಥರ ರಾಜಸ್ಥಾನಿ ಪೇಟ ಹಾಕೊಂಡಾಗೆ ಅವ್ರು ಹಾಕೋತಾರೆ ನೋಡಿ. ಇದು ಡ್ರೆಸ್ಸು. ಇದನ್ನೊಂದು ಯದುವೀರಿಗೆ ತಂದಿದ್ದಾನೆ. ಕೆಳಗಡೆ ಪ್ಯಾಂಟ್ ಕೂಡ ಇದೆ. ಇದು ಕೂಡ ಅಷ್ಟೇ ಪ್ಯೂರ್ ಕಾಟನ್ ಇದೆ.
ಇದು ನೋಡಿ, ಕಲರ್ ಕಲರು ಬೆಂಗಲ್ಸ್ ತಂದಿದ್ದಾನೆ. ಇದು ಥ್ರೆಡ್ದಿದೆ, ಅದಕ್ಕೆ ಲೆಹಂಗಾ ಗಾಗ್ರಾಕ್ಕೇನು ಅದಕ್ಕೂ ಮ್ಯಾಚಿಂಗ್ ಆಗುತ್ತೆ. ಇದೆಲ್ಲ ಅವರ ಕಸಿನ್ ಸಿಸ್ಟ್ರಿಗೆ ಕೊಡಬೇಕು ಅಂತ ಗಿಫ್ಟು ತಂದಿದ್ದಾನೆ ಆದರ್ಶ.
ಇಲ್ಲಿಂತ್ರ ಹೋದಾಗೆ ಸ್ಕೂಲಲ್ಲಿ ಮತ್ತು ಈ ಥರ ಟೂರ್ಗೆ ಹೋದಾಗೆ ನಮಗೆ ಅವ್ರು ಎಷ್ಟು ಟೈಮ್ ಕೊಡ್ತಾರೆ ಶಾಪಿಂಗು ಅಷ್ಟು ತರಬೇಕಾಗುತ್ತೆ.
ನೋಡಿ ಇದು ಇದು ಟೋಟಲಿ
ಹೀಗಾಗಿ ನಾವು ಪರ್ಸ್ನಲ್ ಹೋದಾಗೆ ಆ ಏರಿಯಾದಲ್ಲಿ ಗೂಗಲ್ ಮ್ಯಾಪ್ ತೆಗೆದ್ಬಿಟ್ಟು ಸರ್ಚ್ ಮಾಡಿ ಎಲ್ಲಿ ಕಡಿಮೆ ರೇಟಿಗೆ ಇರುತ್ತೆ ಅಂತ ನಾವೆಲ್ಲ ತರ್ಬೋದು. ಬಟ್ ಹುಡುಗರು ಹಾಗಿಲ್ಲ, ಅವರು ಶಾಪಿಂಗ್ ಸ್ಟ್ರೀಟಲ್ಲಿ ಹೋದಾಗೆ ಯಾವ್ದು ಸಿಗುತ್ತೆ ಅದು ಅಂತ ತರ್ಬೋದು.
ನೋಡಿ, ಈ ಥರ ಪಾರ್ಟಿ ವೇರಿಗೆ ಹಿಡ್ಕೋಬೋದು, ಇಲ್ಲಾಂದರೆ ಈ ಹಾಕೋಕು ಇಷ್ಟು ಲಾಂಗದೇ ಥ್ರೆಡ್ ಕೊಟ್ಟಿದ್ದಾರೆ.
ಇಷ್ಟು ತಂದಿದ್ದಾನೆ ನಮ್ಮ ಆದರ್ಶ.
ಇದು ಕೂಡ ಇದನ್ನು ಅವ್ರ ಅಮ್ಮನಿಗೆ ತಂದಿದ್ದಾನೆ. ಯಾವುದಾದ್ರೂ ತಗೋ ಅಂತ ಅಂದ ನನಗೆ, ನಾನು ಅದನ್ನು ತಗೊಂಡೆ. ಇದು ಅವ್ರ ಅಮ್ಮ ತೊಗೊಂಡ್ರು. ಇದನ್ನು ಕೂಡ ಅಷ್ಟೇ ಓನ್ಲಿ ಫಿಫ್ಟಿ ರುಪೀಸ್ ಅಂತೆ ನೋಡಿ. ಅಲ್ಲಿ ಹೋದರೆ ಪೇಟ ಬಿಡಬೇಕಾ, ಅಲ್ಲಿ ಅವರು ಆಗ್ರಾದಲ್ಲಿ ಆಮೇಲೆ ಮಧುರೈದಲ್ಲಿ ಅವರೆಲ್ಲ ಕಂಪಲ್ಸರಿ ಈ ಥರ ಹಾಕ್ಕೊಂಡೇ ಹಾಕೋತಾರೆ. ಇದನ್ನೊಂದು ತಂದಿದ್ದಾನೆ, ಇದನ್ನೊಂದು ತಂದಿದ್ದಾನೆ. ಇದು ನೋಡಿ, ಅಲ್ಲಿ ಅವ್ರು ಕಂಪಲ್ಸರಿ welcome ಮಾಡೋಕ್ಕೆ ಇದೊಂದು ನಮ್ಗೆ ಹೆಂಗೆ ನಾವು ಈ ಕಡೆ ಗೌರವ ಕೊಡಬೇಕು ಅಂದರೆ, ಒಂದು ನಾವು ಕೆ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ನಾವು ವೈಟ್ ಕ್ಯಾಪ್ ಹಾಕಿರ್ತೀವಿ. ಆಮೇಲೆ ದೊಡ್ಡ ಮನೆತನದವ್ರು ಏನಿರ್ತಾರಲ್ಲ ಅದನ್ನು ಇದನ್ನು ರಾಜಸ್ಥಾನಿ ಅವರು ಪಗಡ ಪಗಡಿ ಅಂತಾರೆ, ಮೋಸ್ಟ್ಲಿ ಪಗಡಿ ಅಂತ, ಅದನ್ನು ಹಾಕ್ಕೊಂಡೇ ಹಾಕೋತಾರೆ. ನೋಡಿ, ನಾನು ನೋಡಿ ಇದು ಎಷ್ಟು ಚೆನ್ನಾಗಿದೆ ಇದು. ಇದು ನೋಡಿ ಘಾಗ್ರಾ Jaipur ದಲ್ಲಿ ತಂದಿದ್ದು, ಬಾಂದಿ ಡಿಸೈನ್ ಇದೆ ಇದು, ಒಳಗಡೆ ರೆಡಿನೇ ಇದೆ ಇದು. ಇದಕ್ಕೆ ವೇಲು ಮತ್ತೆ ಇದು ಬ್ಲೌಸನ್ನ ಸ್ಟಿಚ್ ಮಾಡಿಸ್ಬೇಕು, ಯಾವ ಥರ ಅಂತ ಅಂದ್ಬಿಟ್ಟು ಅವರು ಬಾಡಿ ಮೆಜರ್ಮೆಂಟ್ ನೋಡಿ ಮಾಡಿಸ್ಬೇಕು. ಇದು ಲೆಹಂಗಾ ಫ್ರೀನೇ ಇದೆ. ಇದು ಬಂದ್ಬಿಟ್ಟು ಇಷ್ಟು ದೊಡ್ಡದು ವೇಲ್ ಇದೆ ನೋಡಿ. ಹ್ಮ್ ಬಂದ.
ಜಾಸ್ತಿ ತಂದಿಲ್ಲ ಅಂದ್ರೂ ಕಡಿಮೆನೇ ತಂದಿದ್ರು, ಎಲ್ಲರಿಗೂ ತಂದಿದ್ದಾನೆ. ಇದು ಬಂದ್ಬಿಟ್ಟು ಜೈಪುರದಲ್ಲಿ ಬಾಪು ಬಜಾರ್ ಇದೆ ಅಂತೆ, ಆ ಲೈನಲ್ಲೇ ಲೆಹಂಗಾ ತೊಗೊಂಬಂದಿದ್ದು. ದೊಡ್ಡ ಮಾರ್ಕೆಟ್ ಇದೆ ಅಂತೆ ಅದು. ಅದು ನೋಡಿ, ಇದು ಬ್ಯಾಗ್ ಮೇಲೇನೆ ಇದೆ ಬಾಪು ಬಜಾರ್ ಅಂತ, ಅಲ್ಲಿ ಜೈಪುರದಲ್ಲಿನೇ ತಂದಿದ್ದಾನೆ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ, ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕೈಲಾಸ. Bye friends.